ಇತ್ತೀಚೆಗೆ ತುಂಬಾ ಟ್ರೆಂಡಿಂಗಲ್ಲಿ ಇರುವಂತಹ ವಿಚಾರ ಏನು ಅಂತಂದರೆ ಅದು ಮಹಾಕುಂಭಮೇಳ. ನೂರ ನಲವತ್ತ ನಾಲ್ಕು ವರ್ಷಗಳಿಗೆ ಒಮ್ಮೆ ನಡೆಯುವಂತಹ ಈ ಮಹಾಕುಂಭಮೇಳ ಉತ್ತರ ಪ್ರದೇಶದಲ್ಲೇ ಯಾಕೆ ನಡೆಯುತ್ತೆ? ಕೋಟ್ಯಾಂತರ ಜನ ಸೇರ್ತಾರೆ, ಅದರಲ್ಲೂ ಕೂಡ ಅಘೋರಿಗಳು, ನಾಗಸಾಧುಗಳು ಎಲ್ಲರೂ ಕೂಡ ಪ್ರತ್ಯಕ್ಷ ಆಗ್ತಾರೆ. ಈ ಒಂದು ಉತ್ತರ ಪ್ರದೇಶದಲ್ಲಿ ನಡೆಯುವಂತಹ ಮಹಾಕುಂಭಮೇಳಕ್ಕೆ ಯಾವ ರೀತಿಯಾಗಿ ಹೋಗಬಹುದು ಮತ್ತು ಯಾಕೆ ಹೋಗಬೇಕು, ಯಾಕೆ ಅಷ್ಟೊಂದು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ, ಇದರಿಂದ ಏನು ಪುರಾತನ ರೀಸನ್ ಏನಿದೆ ಮತ್ತು ವೈಜ್ಞಾನಿಕವಾದ ಕಾರಣ ಏನಿದೆ, ಎಲ್ಲವನ್ನ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಹಿಂದೆ ಈ ಒಂದು ಮಹಾಕುಂಭಮೇಳ ನಡೆದಿದ್ದಂಥದ್ದು ಸಾವಿರದ ಎಂಟುನೂರ ಎಂಬತ್ತ ಒಂದರಲ್ಲಿ. ನಾವ್ಯಾರೂ ಕೂಡ ಬದುಕಿರಲಿಲ್ಲ. ಇವಾಗ ನಡೀತಿರೋವಂಥದ್ದು ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ. ನಾವು ಬದುಕಿದ್ದೀವಿ ಅಂತಂದರೆ ನಾವೇ ಧನ್ಯ ಅಂತ ಅಂದ್ಕೊಳ್ಬಹುದು. ಮುಂದೆ ಮಹಾಕುಂಭಮೇಳ ಏನು ನಡೆಯುತ್ತೆ, ಅದು ನಡೆಯುವಂಥದ್ದು ಎರಡು ಸಾವಿರದ ನೂರ ಅರವತ್ತ ಒಂಬತ್ತರಲ್ಲಿ. ನಾವು ಯಾರೂ ಕೂಡ ಬದುಕೇ ಇರೋದಿಲ್ಲ. ಇವಾಗ ತಿಳಿಸ್ಕೊಡ್ತೀನಿ ನೋಡಿ. ಕುಂಭ ಅಂತ ಅಂದರೆ ಮಡಿಕೆ, ಮೇಳ ಅಂತ ಅಂದರೆ ಜನರನ್ನು ಒಗ್ಗೂಡಿಸುವಂಥದ್ದು, ಮಡಿಕೆ ಜನರನ್ನು ಒಗ್ಗೂಡಿಸುವಂಥದ್ದು. ಹಾಗಾದರೆ ಇದರಲ್ಲಿ ಏನು ಅರ್ಥ ಇದೆ, ಅದ್ರ ಬಗ್ಗೆ ಅರ್ಥವನ್ನು ಹೇಳ್ತೇನೆ. ಪುರಾತನದ ಒಂದು ಕಾರಣ ಇದೆ, ಅದನ್ನು ನಿಮಗೆ ಹೇಳ್ಬಿಡ್ತೇನೆ, ಶಾರ್ಟಾಗಿ ಹೇಳ್ತೇನೆ ನಾನು. ಏನು ಅಂತಂದರೆ ನಿಮಗೆ ಸಮುದ್ರ ಮಂಥನದ ಕತೆ ಗೊತ್ತಿರುತ್ತೆ. ಸಮುದ್ರ ಮಂಥನ ಏನು, ಸರ್ಪವನ್ನು ಮಂಥನ ಮಾಡ್ತಾರೆ, ಅಂದರೆ ಮಜ್ಜಿಗೆ ಕಡಿದಂತೆ ಕಡಿಯುವಂಥದ್ದು. ಯಾಕೆ? ಅಮೃತ ಬರುತ್ತೆ ಅದರಿಂದ. ಆ ಅಮೃತವನ್ನು ಸೇವಿಸಿದರೆ ಸಾವು ಅನ್ನೋ ಅಂಥದ್ದು ಬರಲ್ಲ ಅಂತ. ಓಕೆ, ಒಂದು ಕಡೆ ರಾಕ್ಷಸ ಬಣ ಇರುತ್ತೆ ಅಂದರೆ ಗುಂಪು, ಇನ್ನೊಂದು ಕಡೆ ದೇವತೆಗಳ ಗುಂಪು ಇರುತ್ತೆ. ಓಕೆ, ಮಡಿಕೆಯಲ್ಲಿ ಅಮೃತ ಕೂಡ ಇದೆ. ಆ ಅಮೃತವನ್ನು ಮಹಾವಿಷ್ಣು ಮೋಹಿನಿಯ ಅವತಾರದಲ್ಲಿ ತಗೊಂಡು ಬಂದು ಅದನ್ನು ಕೊಡ್ತಾರೆ. ಒಟ್ಟಿನಲ್ಲಿ ಸಮುದ್ರ ಮಂಥನದಿಂದ ಏನು ಆಚೆ ಬಂತು ಅಲ್ವಾ ಮಡಿಕೆ, ಆ ಒಂದು ಮಡಿಕೆನೇ ಈ ಒಂದು ಧಾರ್ಮಿಕ ಆಚರಣೆಗೆ ಕಾರಣ ಅಂತಲೇ ಹೇಳಬಹುದು. ಒಟ್ಟಿನಲ್ಲಿ ರಾಕ್ಷಸರು ಒಂದು ಸೈಡು ಮತ್ತು ದೇವತೆಗಳು ಒಂದು ಸೈಡು ಕುಂತ್ಕೊಳ್ತಾರೆ. ಮಹಾವಿಷ್ಣು ಅಂದರೆ ಮೋಹಿನಿಯ ಅವತಾರದಲ್ಲಿ ಅದನ್ನು ಹಂಚಿಕೆ ಮಾಡಬೇಕು. ಅವರು ಏನು ಮಾಡ್ತಾರೆ, ಮೊದಲಿಗೆ ದೇವತೆಗಳಿಗೆ ಅದನ್ನು ಕೊಡ್ತಾರೆ. ದೇವತೆಗಳ ಕಡೆಯಿಂದ ಬರ್ತಿರೋದನ್ನು ನೋಡಿ ರಾಕ್ಷಸರ ಗುಂಪಿನಲ್ಲಿರುವಂತಹ ಒಬ್ಬ ರಾಕ್ಷಸ ಏನು ಯೋಚನೆ ಮಾಡ್ತಾನೆ, ಇವರು ಗೊತ್ತಾಗ್ಬಿಡತ್ತೆ ಹೇಗೋ ಇದು ಮಹಾವಿಷ್ಣು ಮೋಹಿನಿಯ ರೂಪದಲ್ಲಿ ಇದ್ದಾರೆ ಅಂತ. ಸೊ ಹಾಗಾಗಿ ಅವರು ದೇವತೆಯರಿಗೇನೆ ಕೊಡೋ ಅಂಥದ್ದು, ರಾಕ್ಷಸರಿಗೆ ಕೊಡೋದಿಲ್ಲ ಅಂತ ಯೋಚನೆ ಮಾಡಿ ಆ ರಾಕ್ಷಸ ಏನು ಮಾಡ್ತಾನೆ, ದೇವತೆಯ ರೂಪದಲ್ಲಿ ಹೋಗಿ ದೇವತೆಯರು ಕುಂತಿರುವಂತಹ ಸ್ಥಳದಲ್ಲಿ ಕುಂತ್ಕೊಂಡ್ಬಿಡ್ತಾನೆ.
ಹೀಗೆ ಮಹಾವಿಷ್ಣು ಮೋಹಿನಿಯ ರೂಪದಲ್ಲಿ ಏನು ಅಮೃತವನ್ನ ಕೊಡ್ತಾ ಇರ್ತಾರೆ, ಅದೇ ರೀತಿಯಾಗಿ ಈ ಮಾಯಾವಿಯಾಗಿ ಬಂದಿರುವಂತಹ ರಾಕ್ಷಸನಿಗೂ ಕೊಡ್ತಾರೆ. ಆದರೆ ಸೂರ್ಯ ಚಂದ್ರನು ನೋಡ್ತಾ ಇರ್ತಾರೆ ಇದನ್ನ. ಸೊ ಅವ್ರು ಏನ್ ಮಾಡ್ತಾರೆ, ಮಹಾವಿಷ್ಣುವಿಗೆ ಹೇಳ್ಬಿಡ್ತಾರೆ, ನೀನು ಈಗ ಕೊಟ್ಟಿರುವಂಥದ್ದು ರಾಕ್ಷಸನಿಗೆ ಅಂತ. ಆಗ ಮಹಾವಿಷ್ಣುವಿಗೆ ತುಂಬಾನೇ ಕೋಪ ಬಂದ್ಬಿಡುತ್ತೆ. ಆವಾಗ ತನ್ನ ಸುದರ್ಶನ ಚಕ್ರವನ್ನ ಪ್ರಯೋಗ ಮಾಡ್ಬಿಡ್ತಾರೆ. ಆವಾಗ ಏನಾಗತ್ತೆ, ಆ ಒಬ್ಬ ರಾಕ್ಷಸ ಮಾಯಾವಿ ಏನಿರ್ತಾನೆ ಅವನ ರುಂಡ ಮುಂಡ ಎರಡು ಕೂಡ ಬೇರೆ ಬೇರೆ ಆಗೋಗ್ಬಿಡುತ್ತೆ. ಆ ರೀತಿಯಾಗಿ ಬೇರೆ ಬೇರೆ ಆಗಿರುವಂಥದ್ದೇ ರಾಹು ಮತ್ತೆ ಕೇತು. ಹಾಗಾಗಿ ಸೂರ್ಯ ಚಂದ್ರರಿಗೆ ಯಾಕೆ ರಾಹು ಕೇತುವಿಂದ ಸಂಕಷ್ಟ ಅಂದರೆ ಇದೇ ಕಾರಣಕ್ಕೆ. ಯಾಕೆ ಅಂತಂದರೆ ದೂರನ ಹೇಳ್ಬಿಟ್ಟಿದ್ದಾರೆ. ಈ ರೀತಿಯಾಗಿ ನೋಡಿ, ಇದು ಒಂದು ಕಾರಣ ಇದೆ. ಸರಿ, ಇದೇನೋ ಆಯಿತು. ಅದಾದ್ಮೇಲೆ ರಾಕ್ಷಸರಿಗೆ ಅಮೃತವನ್ನ ಕೊಡೋದಿಲ್ಲ. ಅಮೃತ ಯಾಕೆ? ಸಾವು ಬರಬಾರ್ದು ಅಂತ. ರಾಕ್ಷಸರಿಗೆ ಸಾವೇ ಇಲ್ಲ ಅಂತ ಅಂದ್ರೆ ಅವರ ಅಟ್ಟಹಾಸ ಜಾಸ್ತಿ ಆಗ್ಬಿಡುತ್ತೆ, ದೌರ್ಜನ್ಯಗಳನ್ನ ಮಾಡ್ಬಿಡ್ತಾರೆ ಅನ್ನೋ ಕಾರಣವನ್ನ ಇಟ್ಕೊಂಡು ರಾಕ್ಷಸರಿಗೆ ಅಮೃತವನ್ನ ಕೊಡೋದಿಲ್ಲ. ಆ ರಾಕ್ಷಸರಿಗೆ ಕೊಡೋದಿಲ್ಲ. ಮತ್ತೆ ಈ ಅಮೃತವನ್ನ ದೇವತೆಗಳಿಗೆ ಕೊಟ್ಟಿದ್ದಾಯ್ತು, ಇನ್ನೂ ಅಮೃತ ಉಳ್ದಿರತ್ತೆ ಆ ಒಂದು ಮಡಿಕೆಯಲ್ಲಿ. ಆ ಅಮೃತದ ಮಡಿಕೆಯನ್ನ ರಕ್ಷಣೆ ಮಾಡಬೇಕು. ಸೊ ದೇವತೆಗಳ ರಾಜರಾಗಿರುವಂತಹ ಇಂದ್ರನ ಮಗನಾದಂತಹ ಜಯಂತನಿಗೆ ಈ ಒಂದು ಏನು ಅಮೃತದ ಮಡಿಕೆಯನ್ನ ರಕ್ಷಣೆ ಮಾಡಬೇಕು ಅಂತ ಜವಾಬ್ದಾರಿಯನ್ನ ಕೊಡ್ತಾರೆ. ಆದ್ರೆ ಅವ್ರಿಗೂ ಕೂಡ ಗೊತ್ತಿರತ್ತೆ, ಒಬ್ಬರಿಂದ ಮಾತ್ರ ರಕ್ಷಣೆ ಮಾಡೋದಿಕ್ಕೆ ಆಗೋದಿಲ್ಲ. ಯಾಕೆ ಅಂತಂದ್ರೆ ರಾಕ್ಷಸರ ಗುಂಪು ದೊಡ್ಡದಿದೆ, ಏನಾದ್ರೂ ಮಾಡಿ ತಗೊಂಡು ಹೋಗ್ಬಿಡ್ತಾರೆ ಅಂತ ನಾವು ಇನ್ನೂ ನಾಲ್ಕು ಜನರನ್ನ ಇದಕ್ಕೋಸ್ಕರ ನಿಯೋಜನೆ ಮಾಡ್ತೀವಿ ಅಂತ ಹೇಳ್ತಾರೆ. ಅದರಲ್ಲಿ ಯಾರ್ಯಾರು ಅಂತಂದ್ರೆ ಸೂರ್ಯ, ಚಂದ್ರ ಮತ್ತೆ ಗುರು, ಶನಿ, ಇಷ್ಟು ಜನರನ್ನ ನಿಯೋಜನೆ ಮಾಡ್ತಾರೆ. ಸೂರ್ಯನ ಕೆಲಸ ಏನು ಅಂತಂದ್ರೆ ಅಮೃತದ ಮಡಿಕೆ ಏನಿದೆ ಅಲ್ವಾ, ಅದನ್ನ ಹಿಡ್ಕೊಳ್ಳೋ ಅಂಥದ್ದು. ಯಾಕೆ ಅಂದ್ರೆ ಪ್ರಕಾಶಮಾನವಾಗಿ ಇರ್ತಾರೆ, ಯಾರಾದ್ರೂ ಹತ್ರಕ್ಕೆ ಬಂದ್ರೆ ಸುಟ್ಟೋಗ್ತಾರೆ ಅಂತ. ಇನ್ನು ಚಂದ್ರನ ಕೆಲಸ ಏನು ಅಂತಂದ್ರೆ ಸೂರ್ಯ ಮಡಿಕೆಯನ್ನ ಇಟ್ಕೊಂಡಿರ್ತಾರೆ ಅಲ್ವಾ ಅಮೃತದ್ದು, ಅದರಿಂದ ಅಕಸ್ಮಾತ್ ಏನಾದ್ರೂ ಅಮೃತ ಬರೋದಿತ್ತು, ಚೆಲ್ಲೋಗೋ ಥರ ಇತ್ತು ಅಂತಂದ್ರೆ ಅದನ್ನ ರಕ್ಷಣೆ ಮಾಡ್ಬೇಕು ಅಂತ. ಇನ್ನು ಗುರುವಿನ ಕೆಲಸ ಏನು ಅಂತಂದ್ರೆ ಈ ಅಮೃತಕ್ಕೋಸ್ಕರ ಯಾರಾದ್ರೂ ಯುದ್ಧಕ್ಕೆ ಬರ್ತಾರೆ ಅನ್ನುವಂಥದ್ದಿತ್ತು ಅಂತಂದ್ರೆ ಫೈಟ್ ಮಾಡ್ಲಿ ಅಂತ. ಅದನ್ನ ಬಿಟ್ಟರೆ ಉಳಿದಿರುವಂಥದ್ದು ಯಾರು? ಶನಿ. ಶನಿಯ ಒಂದು ಕೆಲಸ ಏನು ಅಂತಂದ್ರೆ ಒಟ್ನಲ್ಲಿ ದೊಡ್ಡದಾಗಿ ಘರ್ಷಣೆ ಆಗೋಯ್ತು ಅಂತ ಅಂದ್ರೆ ಮಧ್ಯಸ್ಥಿಕೆಯನ್ನ ವಹಿಸಿ ನ್ಯಾಯ ತೀರ್ಮಾನವನ್ನ ಮಾಡ್ಲಿ ಅಂತ ನಾಲ್ಕು ಜನರನ್ನ ಕೂಡ ನಿಯೋಜನೆ ಮಾಡ್ತಾರೆ. ಒಂದು ಸಲ ಏನಾಗ್ಬಿಡುತ್ತೆ ಅಂತ ಅಂದ್ರೆ ಸೂರ್ಯ ಏನು ಅಮೃತದ ಮಡಿಕೆ ಇಟ್ಕೊಂಡಿರ್ತಾರೆ, ಚಂದ್ರನ ಕೈ ತಪ್ಪಿ ಅದು ಭೂಮಿಗೆ ಬಿದ್ದ್ಬಿಡುತ್ತೆ. ಅದು ಕೂಡ ನಾಲ್ಕು ಹನಿಗಳು, ಅವು ನಾಲ್ಕು ಅಮೃತದ ನದಿಗಳ ರೂಪದಲ್ಲಿ ಭಾರತದಲ್ಲಿ ಇದಾವೆ ಅನ್ನುವಂಥದ್ದು ನಂಬಿಕೆ. ಮತ್ತೆ ಈ ಸೂರ್ಯ, ಚಂದ್ರ, ಗುರು ಮತ್ತೆ ಶನಿ ಹೋಗ್ತಾ ಇರ್ತಾರೆ. ಆವಾಗ ನಾಲ್ಕು ಸ್ಥಳಗಳಲ್ಲಿ ವಿಶ್ರಾಂತಿಯನ್ನ ತಗೊಳ್ತಾರೆ ಈ ಒಂದು ಮಡಿಕೆಯನ್ನ, ಅಮೃತದ ಮಡಿಕೆಯನ್ನ ಇಟ್ಟು. ಅವೇನೆ ಒಂದು ಪ್ರಯಾಗರಾಜ್, ಇನ್ನೊಂದು ಹರಿದ್ವಾರ, ಮೂರನೇದು ನಾಸಿಕ್ ಮತ್ತೆ ಉಜ್ಜಯಿನಿ. ಇನ್ನು ನಾಲ್ಕು ಅಮೃತದ ರೂಪದಲ್ಲಿರುವಂತಹ ನದಿಗಳು ಯಾವುವು ಅಂತಂದ್ರೆ ಗಂಗಾ, ಯಮುನಾ, ಸರಸ್ವತಿ, ಗೋದಾವರಿ. ಪ್ರಯಾಗರಾಜ್ನಲ್ಲಿ ಗಂಗಾ ನದಿ ಇದೆ, ಹರಿದ್ವಾರದಲ್ಲಿ ಯಮುನಾ ನದಿ ಇದೆ, ನಾಸಿಕ್ನಲ್ಲಿ ಸರಸ್ವತಿ ನದಿ ಇದೆ, ಮತ್ತೆ ಉಜ್ಜಯಿನಿಯಲ್ಲಿ ಗೋದಾವರಿ ನದಿ ಇರೋವಂಥದ್ದು. ಇನ್ನು ಕುಂಭಮೇಳ ನಡೆಯುತ್ತೆ, ಅದು ಮೂರು ವರ್ಷಕ್ಕೊಮ್ಮೆ ನಡೆಯುತ್ತೆ. ಅರ್ಧ ಕುಂಭಮೇಳ ಅನ್ನುವಂಥದ್ದು ಆರು ವರ್ಷಕ್ಕೊಮ್ಮೆ, ಹನ್ನೆರಡು ವರ್ಷಕ್ಕೊಮ್ಮೆ ಪೂರ್ಣ ಕುಂಭಮೇಳ ಅನ್ನುವಂಥದ್ದು ನಡೆಯುತ್ತೆ. ಆದರೆ ನೂರ ನಲವತ್ತ್ನಾಲ್ಕು ವರ್ಷಕ್ಕೊಮ್ಮೆ ಮಹಾಕುಂಭಮೇಳ ಅನ್ನುವಂಥದ್ದು ನಡೆಯುತ್ತೆ. ಇದಿಷ್ಟು ಕೂಡ ಪುರಾತನ ಕಾರಣ, ಇದು ಪುರಾಣದ ಪ್ರಕಾರವಾಗಿ ಇರುವಂಥದ್ದು. ಹಾಗಾದರೆ ವೈಜ್ಞಾನಿಕ ಕಾರಣ ಕೂಡ ಹೇಳಬೇಕು ಅಲ್ವಾ? ಅದು ಕೂಡ ಹೇಳ್ತೇನೆ. ಖಗೋಳಶಾಸ್ತ್ರದ ಪ್ರಕಾರ ಆಕಾಶಕಾಯದಲ್ಲಿ ಇವಾಗ ನಮಗೆ ಗೊತ್ತು ಭೂಮಿ ಸೂರ್ಯನ ಸುತ್ತ ಸುತ್ತುತ್ತೆ ಅಂತ. ಅದೇ ರೀತಿಯಾಗಿ ಗುರು ಕೂಡ ಸೂರ್ಯನ ಸುತ್ತ ಸುತ್ತುತ್ತಾ ಇರುತ್ತೆ. ಆ ಗುರು ಸೂರ್ಯನ ಸುತ್ತ ಒಂದು ರೌಂಡ್ ಬರಬೇಕು ಅಂತ ಅಂದ್ರೆ ಹನ್ನೆರಡು ವರ್ಷ ತಗೊಳುತ್ತೆ ಅಂತಂದ್ರೆ ಪೂರ್ಣ ಕುಂಭಮೇಳ. ಹಾಗಾದ್ರೆ ನೂರ ನಲವತ್ತ ನಾಲ್ಕು ವರ್ಷಕ್ಕೊಮ್ಮೆ ಅಂತಂದ್ರೆ ಆ ಹನ್ನೆರಡು ವರ್ಷ, ಒಂದು ರೌಂಡ್ಗೆ ಹನ್ನೆರಡು ವರ್ಷ ಅಂತಂದ್ರೆ ಹನ್ನೆರಡು ಸಲ ಸುತ್ತುತ್ತೆ. ಅಂದ್ರೆ ಹನ್ನೆರಡು ಇಂಟು ಹನ್ನೆರಡು ನೂರ ನಲವತ್ತ ನಾಲ್ಕು ವರ್ಷ ತಗೊಳ್ಳುತ್ತೆ. ಹಾಗಾದ್ರೆ ಆ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಏನಾಗತ್ತೆ ಅಂತ ಅಂದ್ರೆ, ಇವಾಗ ಜನವರಿ ಇಪ್ಪತ್ತ ಒಂಬತ್ತಕ್ಕೆ ಏನಿದೆ ಮಾಘ ಅಮಾವಾಸ್ಯೆ ಅನ್ನುವಂಥದ್ದಿದೆ. ಆ ಮಾಘ ಅಮಾವಾಸ್ಯೆಯ ಮೂರು ಗಂಟೆಗಳ ಮುಂಚೆ ಗುರು ಆಗಿರಬಹುದು, ಸೂರ್ಯ ಆಗಿರಬಹುದು, ಚಂದ್ರ ಆಗಿರಬಹುದು, ಮತ್ತೆ ಶನಿ, ಈ ನಾಲ್ಕು ಕೂಡ ಸರಳ ರೇಖೆಯಲ್ಲಿ ಬರ್ತವೆ. ಅದು ಕೂಡ ಕೇವಲ ಒಮ್ಮೆ ಮಾತ್ರ, ನೂರ ನಲವತ್ನಾಲ್ಕು ವರ್ಷಗಳಿಗೆ ಒಮ್ಮೆ ಮಾತ್ರ ಈ ರೀತಿ ಸರಳ ರೇಖೆಯಲ್ಲಿ ಕಾಣಿಸ್ಕೊಳ್ಳೋ ಅಂಥದ್ದು. ಸೊ ಈ ಹಿಂದೆ ಸಾವಿರದ ಎಂಟುನೂರ ಎಂಬತ್ತ ಒಂದರಲ್ಲಿ ಮಹಾಕುಂಭಮೇಳ ನಡೆದಿತ್ತು, ಇವಾಗ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ನಡೀತಾ ಇದೆ, ಮುಂದೆ ಎರಡು ಸಾವಿರದ ನೂರ ಅರವತ್ತ ಒಂಬತ್ತಕ್ಕೆ ನಡೆಯುತ್ತೆ. ಹಾಗಾದರೆ ಈ ಒಂದು ಮಹಾಕುಂಭಮೇಳ ಸಮ್ಮಿಲನ ಏನು ನಡೆಯುತ್ತೆ ಅಲ್ವಾ, ಆಚರಣೆ ಏನು ನಡೆಯುತ್ತೆ ಅಲ್ವಾ, ಇದನ್ನೆಲ್ಲ ಏನಕ್ಕೆ ಮಾಡ್ತಾರೆ? ಮತ್ತೆ ತ್ರಿವೇಣಿ ಸಂಗಮದಲ್ಲಿ ಯಾಕೆ ಮಿಂದುತ್ತಾರೆ ಅಂತಂದರೆ ಸ್ನಾನವನ್ನು ಮಾಡ್ತಾರೆ ಅಲ್ಲಿ.
ತ್ರಿವೇಣಿ ಸಂಗಮ ಅಂತಂದರೆ ಗಂಗಾ, ಯಮುನಾ ಮತ್ತು ಸರಸ್ವತಿ ಮೂರು ಕೂಡ ಪ್ರಯಾಗರಾಜ್ನಲ್ಲಿ ಸಮ್ಮಿಲನವನ್ನು ಹೊಂದ್ತವೆ. ಆಗ ಎಲ್ಲರೂ ಕೂಡ ಏನು ಮಾಡ್ತಾರೆ ಅಂತಂದರೆ ಆ ತ್ರಿವೇಣಿ ಸಂಗಮದಲ್ಲಿ ಅವರು ಮಿಂದು ಹೇಳಿದಾಗ ಅವರ ಪಾಪ ಕರ್ಮಗಳೆಲ್ಲ ಕೂಡ ಕಳೆದು ಹೋಗ್ತವೆ, ಸ್ವರ್ಗ ಪ್ರಾಪ್ತಿ ಆಗುತ್ತೆ, ಮುಕ್ತಿ ಸಿಗುತ್ತೆ ಅಂತ ಅಘೋರಿಗಳು ಕೂಡ ಬರ್ತಾರೆ, ನಾಗ ಸಾಧುಗಳು ಕೂಡ ಅಲ್ಲಿಗೆ ಬರ್ತಾರೆ, ಕೋಟ್ಯಾಂತರ ಜನ ಕೂಡ ಅಲ್ಲಿಗೆ ಬರ್ತಾರೆ. ನಮಗೆ ಗೊತ್ತು, ಗಂಗೆ ಶುದ್ಧಿ ಮಾಡ್ತಾರೆ, ಮತ್ತೆ ಯಮುನಾ ನದಿ ಸಿದ್ಧಿಯನ್ನ ಕೊಡ್ತಾಳೆ, ಮತ್ತೆ ಸರಸ್ವತಿ ಬುದ್ಧಿಯನ್ನ ಕೊಡ್ತಾಳೆ. ಹಾಗಾಗಿ ಈ ಒಂದು ಮಹಾಕುಂಭಮೇಳವನ್ನ ನಡೆಸುವಂಥದ್ದು ನಡೆಸ್ತಾ ಇರುವಾಗ ಯಾಕೆ ಸ್ನಾನ ಮಾಡ್ತಾರೆ, ಮಿಂದು ಹೇಳ್ತಾರೆ ಅಂದರೆ ಇದೇ ಕಾರಣಕ್ಕೆ. ಸೊ ಇದು ಈ ವರ್ಷದಲ್ಲಿ ಯಾವಾಗ ಸ್ಟಾರ್ಟ್ ಆಯಿತು ಅಂದರೆ ಜನವರಿ ಹದಿಮೂರನೇ ದಿನಾಂಕದಂದು, ಮತ್ತು ಯಾವಾಗ ಮುಕ್ತಾಯ ಆಗುತ್ತೆ ಅಂದರೆ ಫೆಬ್ರವರಿ ಹದಿನಾರನೇ ತಾರೀಕಿನಂದು ಮುಕ್ತಾಯ ಆಗುತ್ತೆ. ಹಾಗಾಗಿ ಈ ಒಂದು ಧರ್ಮದ ಕಾರ್ಯಕ್ಕೆ ನಿಮಗೂ ಕೂಡ ಇಷ್ಟ ಇತ್ತು ಅಂದರೆ ಹೋಗಿ ಬರಬಹುದು. ಯಾಕೆಂದರೆ ಕೋಟ್ಯಾಂತರ ಜನ ಹೋಗಿ ಬರ್ತಾ ಇರೋ ಅಂಥದ್ದು. ಹಾಗಾದರೆ ನೀವು ಬೆಂಗಳೂರಿನಿಂದ ಏನಾದರೂ ಟ್ರೈನಲ್ಲಿ ಹೋಗ್ತೀರಾ ಅಂತಂದರೆ ಮೂವತ್ತಾರು ಗಂಟೆ ಜರ್ನಿ ಇರುತ್ತೆ. ಅದೇ ಫ್ಲೈಟಲ್ಲಿ ಹೋಗ್ತೀರಾ ಅಂತಂದರೆ ಮೂರು ಗಂಟೆ ಇರುತ್ತೆ. ಕಾರಲ್ಲಿ ಹೋಗ್ತೀರಾ ಅಂದರೆ ಎರಡು ದಿನಗಳ ಜರ್ನಿಯನ್ನು ಮಾಡಬೇಕಾಗಿರುತ್ತೆ. ಸೊ ಇಷ್ಟ ಆಯಿತು ಅಂತ ಅಂದರೆ ನೀವು ಕೂಡ ಈ ಒಂದು ಧರ್ಮದ ಕಾರ್ಯದಲ್ಲಿ ಹೋಗಿ ಅಂತಲೇ ಹೇಳ್ತೇನೆ. ಮತ್ತು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.